ಕಷ್ಟಗಳ ಮೇಲೆ ಕಷ್ಟಗಳು ನಿನ್ನನ್ನು ಬಾಧಿಸುತ್ತಿದ್ದರೂ ಸೋತು ಹೋಗದೆ ಮುಂದೆ ಹೊರಡು. ಈ ದಿನ ನೀನು ಕಷ್ಟಗಳನ್ನ ಅನುಭವಿಸುತ್ತಿದ್ದಿರ್ಬೋದು. ಮತ್ತೊಬ್ಬರ ಸುಖವನ್ನು ನೋಡಿ ನೀನು ವೇದನೆ ಪಡ್ತಿದ್ದಿರ್ಬೋದು. ಮತ್ತೊಬ್ಬರು ಚೆನ್ನಾಗಿರುವಂಥದ್ದನ್ನು ನೋಡಿ, ಸುಖ ಸಮಾಧಾನಗಳಿರುವಂಥದ್ದನ್ನು ನೋಡಿ, ಸಂತೋಷವಾಗಿರುವಂಥದ್ದನ್ನು ನೋಡಿ, ಆನಂದ ಲಹರಿಯಲ್ಲಿರುವಂಥದ್ದನ್ನು ನೋಡಿ ಇವತ್ತು ನಿನ್ನ ಹೃದಯ ಅಳ್ತಿದ್ದಿರ್ಬೋದು. ದೇವರೇ, ನನ್ನ ಸಮಯ ಯಾವಾಗ? ನಾನು ಬರೀ ಕಷ್ಟಗಳನ್ನೇ ಅನುಭವಿಸ್ತಿರ್ಬೇಕಾ? ವೇದನೆಗಳನ್ನೇ ಅನುಭವಿಸ್ತಿರ್ಬೇಕಾ? ನನ್ನ ಸಮಯ ಯಾವಾಗ ಅಂತ ಅಳ್ತಿದ್ದಿರ್ಬೋದು. ಭಯಪಡಬೇಡ. ಮೋಡಗಳು ಮುಚ್ಚಿಕೊಂಡು ಮಳೆ ಬಂದಾಗ ಕಸಿಬಿಸಿ ಅನಿಸುತ್ತೆ, ಬಹಳ ಹೊರಗಡೆ ಹೋಗಲಿಕ್ಕೆ ಬಹಳ ಕಷ್ಟ ಅನಿಸುತ್ತೆ. ಆದರೆ ಬಿಸಿಲು ಬಂದ ಮೇಲೆ ಎಲ್ಲವೂ ಒಣಗಿ ಸಂತೋಷದ ದಿನಗಳು ಬಂದ ಹಾಗೆ, ಆ ಬೆಳೆಯು ಸೊಂಪಾಗಿ ಬೆಳೆದು ಸುಂದರವಾಗಿ ಕಾಣಿಸುವ ಹಾಗೆ ನಿನ್ನ ಜೀವಿತದಲ್ಲಿ ಕೂಡ ಸುಂದರವಾದ ಸೊಂಪಾಗಿ ಬೆಳೆದ ಆಶೀರ್ವಾದಕರವಾದ ಜೀವಿತವನ್ನು ಜೀವಿಸುವಂತೆ ದೇವರು ಮಾಡ್ತಾನೆ. ಈ ದಿನ ಸಂಕಟ ಇರ್ಬೋದು, ಈ ದಿನ ಕಷ್ಟ ಇರ್ಬೋದು, ಈ ದಿನ ವೇದನೆ ಇರ್ಬೋದು, ಈ ದಿನ ಕಣ್ಣೀರಿರ್ಬೋದು. ಮುಂದೆ ಹೊರಡು, ಸೋತು ನಿಲ್ಬೇಡ, ಎಂದೂ ಬಿಟ್ಟುಕೊಡ್ಬೇಡ, ಮುಂದೆ ಹೊರಡುತ್ತಲೇ ಇರು. ಹೋಗುವಾಗ ನಿನ್ನ ಜೀವಿತದಲ್ಲಿ ಖಂಡಿತವಾಗ್ಲೂ ಬೆಳಕನ್ನು ಕಾಣುವಿ, ಆಶೀರ್ವಾದವನ್ನು ಕಾಣುವಿ, ಸಂತೋಷವನ್ನು ಕಾಣುವಿ, ದಿನಗಳನ್ನು, ನೆಮ್ಮದಿಯ ದಿನಗಳನ್ನು ಕಾಣುವಿ. ಕರ್ತನ ಆಶೀರ್ವದಿಸಿ ನಡೆಸ್ತಾನೆ. God bless you.